ಜೀವನದಲ್ಲಿ ಬದ್ಧತೆ ಎಂಬುದು ಅದೆಷ್ಟು ಮುಖ್ಯ. ನಾವು ನಮ್ಮ ಜೀವನದಲ್ಲಿ ನಮ್ಮ ಕಮಿಟ್ಮೆಂಟ್ಗಳಿಗೆ ಬದ್ಧರಾಗಿದ್ದರೆ ಏನು ಬೇಕಾದರೂ ಸಾಧಿಸಬಹುದು ಎಂಬುದಕ್ಕೆ ಜ್ವಲಂತ ಉದಾಹರಣೆ ಗೌತಮ್ ಅದಾನಿ. ಗೌತಮ್ ಅದಾನಿಯವರ ಹೆಸರನ್ನು ಯಾರು ಕೇಳಿಲ್ಲ ಹೇಳಿ? ಗೌತಮ್ ಅದಾನಿ ಜಗತ್ತಿನ ಶ್ರೀಮಂತ ವ್ಯಕ್ತಿಗಳಲ್ಲಿ ಒಬ್ಬರು ಮತ್ತು ಭಾರತದ ಎರಡನೇ ಶ್ರೀಮಂತ ವ್ಯಕ್ತಿ. ಗೌತಮ್ ಅದಾನಿ ಬಡತನದ ಕಾರಣ ಮನೆಯ ಪರಿಸ್ಥಿತಿಯನ್ನು ನೋಡಿ ಕಾಲೇಜನ್ನು ಅರ್ಧಕ್ಕೆ ಬಿಟ್ಟು ಮುಂಬೈಗೆ ದುಡಿಯಲು ಹೋದಂತಹ ಹುಡುಗ ಇವತ್ತು ಜಗತ್ತಿನ ಶ್ರೀಮಂತ ವ್ಯಕ್ತಿ. ಗೌತಮ್ ಅದಾನಿ ಇಷ್ಟೊಂದು ಎತ್ತರಕ್ಕೆ ಬೆಳೆಯಲು ಕಾರಣ ಅವರಲ್ಲಿರುವ ಬದ್ಧತೆ. ಗೌತಮ್ ಅದಾನಿ ಹೇಳುತ್ತಾರೆ, ನೀವು ನಿಮಗೆ ಮಾಡಿಕೊಂಡಂತಹ ಪ್ರಾಮಿಸ್ಗಳಿಗೆ, ಕಮಿಟ್ಮೆಂಟ್ಗೆ ಬದ್ಧರಾಗಿರಿ. ಮತ್ತೊಂದು, ನೀವು ಬೇರೆಯವರಿಗೆ ಮಾಡಿದಂತಹ ಪ್ರಾಮಿಸ್ಗಳಿಗೆ, ಕಮಿಟ್ಮೆಂಟ್ಗಳಿಗೆ ಬದ್ಧರಾಗಿರಿ ಎಂದು. ಗೌತಮ್ ಅದಾನಿ ತಮ್ಮ ಕಮಿಟ್ಮೆಂಟ್ಗಳಿಗೆ ಬದ್ಧರಾಗಿರುವುದರಿಂದ ಇವತ್ತು ಅದಾನಿ ಸಾಮ್ರಾಜ್ಯವನ್ನು ಜಗತ್ತಿನಾದ್ಯಂತ ವಿಸ್ತರಿಸಿದ್ದಾರೆ. ಅದಾನಿ ಸಾಮ್ರಾಜ್ಯ ಬಂದರು, ಗಣಿಗಾರಿಕೆ, ವಿದ್ಯುತ್ ಶಕ್ತಿ, gas, infrastructure, defence, data centre, airport, ಗೃಹ ಉಪಯೋಗಿ ವಸ್ತುಗಳು, ಹೀಗೆ ಎಲ್ಲ ಕ್ಷೇತ್ರಗಳಲ್ಲಿ ತನ್ನ ಸಾಮ್ರಾಜ್ಯವನ್ನು ವಿಸ್ತರಿಸಿದೆ. ಗೌತಮ್ ಅದಾನಿ ಕಾಲಿಡದ ಕ್ಷೇತ್ರಗಳಿಲ್ಲ. ಗೌತಮ್ ಅದಾನಿ ಬೆಳೆದು ಬಂದ ಹಾದಿ ಇಂದಿನ ಯುವಕರಿಗೆ ಸ್ಫೂರ್ತಿದಾಯಕ. ಬನ್ನಿ, ಇವತ್ತಿನ ಈ ವಿಡಿಯೋದಲ್ಲಿ ಗೌತಮ್ ಅದಾನಿ ಬೆಳೆದು ಬಂದ ಹಾದಿಯ ಬಗ್ಗೆ ತಿಳಿಯೋಣ. ಗೌತಮ್ ಅದಾನಿ ಜೂನ್ 24, 1962ರಂದು ಗುಜರಾತ್ನ ಅಹಮದಾಬಾದ್ನಲ್ಲಿ ಜನಿಸಿದರು. ತಂದೆ ಶಾಂತಿಲಾಲ್ ಅದಾನಿ, ತಾಯಿ ಶಾಂತಾಬೆನ್ ಅದಾನಿ. ಗೌತಮ್ ಅದಾನಿಯವರ ತಂದೆ ಸಣ್ಣ ಬಟ್ಟೆಯ ವ್ಯಾಪಾರಿಯಾಗಿದ್ದರು. ಗೌತಮ್ ಅದಾನಿಯವರಿಗೆ 7 ಜನ ಒಡಹುಟ್ಟಿದವರಿದ್ದಾರೆ. ಅವರದು ದೊಡ್ಡ ಪರಿವಾರ ಎಂದು ಹೇಳಬಹುದು. ಮಧ್ಯಮ ವರ್ಗದಲ್ಲಿ ಹುಟ್ಟಿದ ಗೌತಮ್ ಅದಾನಿ ಚಾಣಾಕ್ಷ ವಿದ್ಯಾರ್ಥಿಯಾಗಿದ್ದರೂ ಕೂಡ ಮನೆಯ ಪರಿಸ್ಥಿತಿಯ ಕಾರಣ ಕಾಲೇಜನ್ನು ಅರ್ಧಕ್ಕೆ ಬಿಡಬೇಕಾಯಿತು. 1978ರಲ್ಲಿ ಗೌತಮ್ ಅದಾನಿ ಕೇವಲ 16 ವಯಸ್ಸಿನ ಯುವಕ ಅಹಮದಾಬಾದ್ ರೈಲ್ವೆ ಸ್ಟೇಷನ್ನಲ್ಲಿ ಟ್ರೈನ್ ಟಿಕೆಟ್ ಹಿಡಿದುಕೊಂಡು ಜೇಬಿನಲ್ಲಿ ಸ್ವಲ್ಪ ದುಡ್ಡು ಇಟ್ಟುಕೊಂಡು ಮುಂಬೈನಂತಹ ಮಹಾನಗರಕ್ಕೆ ದುಡಿಯಲು ಬರುತ್ತಾರೆ. ಉತ್ಸಾಹ ಆತಂಕಗಳ ಮಧ್ಯೆ ಬದುಕು ಕಟ್ಟಿಕೊಳ್ಳುವ ಛಲ ಈ ಚಿಗುರು ಮೀಸೆಯ ಯುವಕನಿಗೆ. ಗೌತಮ್ ಅದಾನಿ ಮುಂಬೈಯಲ್ಲಿ ಮಹೀಂದ್ರಾ ಬ್ರದರ್ಸ್ ಎಂಬ ಹೆಸರಿನ ವಜ್ರದಂಗಡಿಯಲ್ಲಿ ವಜ್ರ ವಿಂಗಡಣೆ ಮಾಡುವವರಾಗಿ ಕೆಲಸಕ್ಕೆ ಸೇರಿದರು. ಮಹೀಂದ್ರಾ ಬ್ರದರ್ಸ್ನಲ್ಲಿ 3 ವರ್ಷಗಳವರೆಗೆ ಕೆಲಸ ಮಾಡಿದರು. 3 ವರ್ಷಗಳವರೆಗೆ ಕೆಲಸ ಮಾಡಿ ದುಡಿದು ಗಳಿಸಿಟ್ಟ ಹಣದಲ್ಲಿ ತಮ್ಮ ಸ್ವಂತ ಮೊಟ್ಟ ಮೊದಲ ಬಿಸ್ನೆಸ್ ಶುರು ಮಾಡಿದರು. ಮುಂಬೈನ ಜವೇರಿ ಬಜಾರ್ನಲ್ಲಿ ಡೈಮಂಡ್ ಬ್ರೋಕರೇಜ್ ಫರ್ಮ್ ಶುರು ಮಾಡಿದರು. ಗೌತಮ್ ಅದಾನಿಯವರಿಗೆ ವ್ಯಾಪಾರ ಮಾಡುವುದರಲ್ಲಿದ್ದ ಚಾಣಾಕ್ಷತೆ ಮತ್ತು ವಜ್ರದಂಗಡಿಯಲ್ಲಿ ಕೆಲಸ ಮಾಡಿದ ಅನುಭವದಿಂದ ತಾವು ಶುರು ಮಾಡಿದ ಮೊಟ್ಟ ಮೊದಲ ಬಿಸ್ನೆಸ್ನಲ್ಲಿಯೇ ಯಶಸ್ಸನ್ನು ಕಂಡರು. ಗೌತಮ್ ಅದಾನಿಯವರ ಅಣ್ಣ ಮನ್ಸುಖ್ ಭಾಯ್ ಅದಾನಿ ಅಹಮದಾಬಾದಿನಲ್ಲಿ ಒಂದು ಪ್ಲಾಸ್ಟಿಕ್ ಫ್ಯಾಕ್ಟರಿಯನ್ನು ತೆಗೆದುಕೊಳ್ಳುತ್ತಾರೆ. ಈ ಫ್ಯಾಕ್ಟರಿಯ ನಿರ್ವಹಣೆಗಾಗಿ ಗೌತಮ್ ಅದಾನಿಯವರನ್ನು ಮುಂಬೈನಿಂದ ಅಹಮದಾಬಾದ್ಗೆ ಕರೆಸಿಕೊಳ್ಳಲಾಗುತ್ತದೆ. 1981ರಲ್ಲಿ ಗೌತಮ್ ಅದಾನಿ ಮುಂಬೈಯಿಂದ ಅಹಮದಾಬಾದ್ಗೆ ಬಂದರು. ಇದೇ ಪ್ಲಾಸ್ಟಿಕ್ ಫ್ಯಾಕ್ಟರಿ ಮುಂದೆ ಒಂದು ದಿನ ಗೌತಮ್ ಅದಾನಿಯವರನ್ನು ಎತ್ತರಕ್ಕೆ ಕೊಂಡೊಯ್ಯುತ್ತದೆ. ಗೌತಮ್ ಅದಾನಿಯವರ ಅಣ್ಣ ಫ್ಯಾಕ್ಟರಿಯನ್ನು ನಡೆಸಲು ಬಹಳ ಕಷ್ಟಪಡುತ್ತಿದ್ದರು. ಏಕೆಂದರೆ ಈ ಕಂಪನಿಗೆ ಪ್ರತಿ ತಿಂಗಳು 20 ಟನ್ ಪಿವಿಸಿಯ ಅವಶ್ಯಕತೆ ಇತ್ತು. ಭಾರತದಲ್ಲಿ ಪಿವಿಸಿ ತಯಾರಿಸುತ್ತಿದ್ದ ಒಂದೇ ಒಂದು ಕಂಪನಿ ಐಪಿಸಿಎಲ್ಗೆ ಸರಿಯಾದ ಸಮಯಕ್ಕೆ ನಿಗದಿತ ಪ್ರಮಾಣದ ಕಚ್ಚಾ ವಸ್ತುಗಳನ್ನು ಸಪ್ಲೈ ಮಾಡುವುದು ಸಾಧ್ಯವಾಗುತ್ತಿರಲಿಲ್ಲ. ಫ್ಯಾಕ್ಟರಿ ನಡೆಸಲು ಇದ್ದಂತಹ ಇದೇ ಸಮಸ್ಯೆಯನ್ನು ಗೌತಮ್ ಅದಾನಿ ಒಂದು ಬಿಸ್ನೆಸ್ ಅಪಾರ್ಚುನಿಟಿಯಾಗಿ ತೆಗೆದುಕೊಳ್ಳುತ್ತಾರೆ. 1988ರಲ್ಲಿ ಗೌತಮ್ ಅದಾನಿ ಅದಾನಿ ಎಕ್ಸ್ಪೋರ್ಟ್ ಲಿಮಿಟೆಡ್ ಎಂಬ ಹೆಸರಿನ ಕಂಪನಿಯನ್ನು ಶುರು ಮಾಡುತ್ತಾರೆ. ಗೌತಮ್ ಅದಾನಿ ಕಾಂಡ್ಲಾ ಪೋರ್ಟ್ನಿಂದ ಪಿವಿಸಿಯನ್ನು ಆಮದು ಮಾಡಿಕೊಳ್ಳುತ್ತಾರೆ. 1985ರವರೆಗೆ ಗೌತಮ್ ಅದಾನಿ ಗುಜರಾತ್ನ ಸುತ್ತಮುತ್ತ ಇದ್ದ ಸಣ್ಣ ಪುಟ್ಟ ಪ್ಲಾಸ್ಟಿಕ್ ಫ್ಯಾಕ್ಟರಿಗಳಿಂದ ಪಿವಿಸಿಯನ್ನು ಖರೀದಿಸುತ್ತಿದ್ದರು. 1988ರಿಂದ 1992ರವರೆಗೆ ಕೇವಲ 4 ವರ್ಷಗಳಲ್ಲಿ ಗೌತಮ್ ಅದಾನಿ 100 ಮೆಟ್ರಿಕ್ ಟನ್ನಿಂದ 40,000 ಟನ್ವರೆಗೆ ಕಚ್ಚಾ ವಸ್ತುಗಳ ಆಮದನ್ನು ಹೆಚ್ಚು ಮಾಡಿದರು. ವ್ಯಾಪಾರದಲ್ಲಿ ಗೌತಮ್ ಅದಾನಿಯವರಿಗೆ ಇದ್ದಂತಹ ಕಮಿಟ್ಮೆಂಟ್, ಅವರಿಗೆ ವ್ಯಾಪಾರದಲ್ಲಿದ್ದಂತಹ ಆಸಕ್ತಿ, ಅನುಭವ, ಅವರ ದೂರದೃಷ್ಟಿಯಿಂದ ಅವರ ಇಂಪೋರ್ಟ್ ಎಕ್ಸ್ಪೋರ್ಟ್ ಬಿಸ್ನೆಸ್ ಕೂಡ ಸಫಲವಾಯಿತು. 1991ರಲ್ಲಿ ಸರ್ಕಾರದ ಆರ್ಥಿಕ ಉದಾರೀಕರಣ ನೀತಿಗಳು ಪ್ರೈವೇಟ್ ಕಂಪನಿಗಳಿಗೆ ವ್ಯಾಪಾರ ಮಾಡಲು ಹೊಸ ಅವಕಾಶಗಳನ್ನು ಒದಗಿಸಿದವು. ಸಿಕ್ಕ ಅವಕಾಶವನ್ನು ಸದುಪಯೋಗಪಡಿಸಿಕೊಂಡಂತಹ Gautam Adani metal, infrastructure, textile ಫೀಲ್ಡ್ನಲ್ಲಿಯೂ ವ್ಯಾಪಾರವನ್ನು ಶುರು ಮಾಡಿದರು. ಕಂಪನಿ ಸಾಮ್ರಾಜ್ಯ ವಿಸ್ತರಿಸಿದಂತೆ ಅದಾನಿ ಗ್ರೂಪ್ ವೇಗವಾಗಿ ಬೆಳೆಯತೊಡಗಿತು. 1994ರಲ್ಲಿ ಗುಜರಾತ್ ಸರ್ಕಾರ ತೆಗೆದುಕೊಂಡ ಒಂದೇ ಒಂದು ನಿರ್ಧಾರ ಇವತ್ತು ಗೌತಮ್ ಅದಾನಿಯವರನ್ನು ಇಷ್ಟು ಎತ್ತರಕ್ಕೆ ಬೆಳೆಸಿದೆ ಎಂದು ಹೇಳಬಹುದು. 1994ರಲ್ಲಿ ಗುಜರಾತ್ ಸರ್ಕಾರ ಮುಂದ್ರಾ ಬಂದರಿನ ನಿರ್ವಹಣೆಗಾಗಿ ಪ್ರೈವೇಟ್ ಕಂಪನಿಗಳಿಗೆ ಗುತ್ತಿಗೆಯನ್ನು ನೀಡಲು ಮುಂದಾಯಿತು. 1995ರಲ್ಲಿ ಗೌತಮ್ ಅದಾನಿ ಗುಜರಾತ್ ಸರ್ಕಾರದಿಂದ ಮುಂದ್ರಾ ಬಂದರಿನ ನಿರ್ವಹಣೆಯ ಕಾಂಟ್ರಾಕ್ಟ್ ಪಡೆಯುವಲ್ಲಿ ಸಫಲರಾದರು. ಈ ಕಾಂಟ್ರಾಕ್ಟ್ ಗೌತಮ್ ಅದಾನಿಯವರಿಗೆ ಸಿಕ್ಕಂತಹ ಬಹುದೊಡ್ಡ ಯಶಸ್ಸು ಎಂದು ಹೇಳಬಹುದು. ಈ ಕಾಂಟ್ರಾಕ್ಟ್ ಸಿಗುತ್ತಿದ್ದಂತೆಯೇ ಗೌತಮ್ ಅದಾನಿ ಮುಟ್ಟಿದ್ದೆಲ್ಲ ಚಿನ್ನವಾಗುತ್ತಾ ಹೋಯಿತು. ಮುಂದ್ರಾ ಬಂದರು ಭಾರತದ ಅತಿದೊಡ್ಡ ಪ್ರೈವೇಟ್ ಬಂದರು. ವರ್ಷದಲ್ಲಿ 210 ಮಿಲಿಯನ್ ಟನ್ ಸರಕುಗಳನ್ನು ನಿರ್ವಹಿಸುವ ಸಾಮರ್ಥ್ಯವನ್ನು ಹೊಂದಿದೆ. ಮುಂದ್ರಾ ಪೋರ್ಟ್ನಿಂದ ಅದಾನಿ ಇಂಪೋರ್ಟ್ ಎಕ್ಸ್ಪೋರ್ಟ್ ಬಿಸ್ನೆಸ್ ಯಶಸ್ಸಿನ ಉತ್ತುಂಗವೇರಿತು.
1996ರಲ್ಲಿ ಅದಾನಿ ಗ್ರೂಪ್ ಪವರ್ ಬಿಸಿನೆಸ್ ಅನ್ನು ಶುರು ಮಾಡಿತು. ಅದಾನಿ ಪವರ್ 4620 ಮೆಗಾವ್ಯಾಟ್ ಸಾಮರ್ಥ್ಯದ ಉಷ್ಣ ವಿದ್ಯುತ್ ಸ್ಥಾವರಗಳನ್ನು ಹೊಂದಿದೆ. ಇದು ಭಾರತದ ಅತಿದೊಡ್ಡ ಖಾಸಗಿ ಉಷ್ಣ ವಿದ್ಯುತ್ ಉತ್ಪಾದಕವಾಗಿದೆ. 2000ನೇ ಇಸ್ವಿಯಲ್ಲಿ 3300 ಕೋಟಿ ಟರ್ನ್ಓವರ್ ಇದ್ದಂತಹ ಅದಾನಿ ಗ್ರೂಪ್ ಬೆಳೆಯುತ್ತಾ ಬೆಳೆಯುತ್ತಾ 2023ನೇ ಇಸ್ವಿ ತಲುಪುವಷ್ಟರಲ್ಲಿ 47,000 ಕೋಟಿ ಟರ್ನ್ಓವರ್ ಅನ್ನು ಹೊಂದಿತ್ತು. ಅದಾನಿ ಗ್ರೂಪ್ ಬೆಳೆದ ಪರಿಯನ್ನು ನೋಡಿದರೆ ನಮಗನಿಸುತ್ತದೆ, ಸಾಧನೆ ಅಂದರೆ ಇದೇ ಅಲ್ಲವೇ ಎಂದು. ಅದಾನಿ ಗ್ರೂಪ್ ಆಸ್ಟ್ರೇಲಿಯಾದ ಅಬಾಟ್ ಪಾಯಿಂಟ್ ಪೋರ್ಟ್ ಮತ್ತು ಕ್ವೀನ್ಸ್ಲ್ಯಾಂಡ್ನ ಕಾರ್ಮೈಕಲ್ ಕಲ್ಲಿದ್ದಲು ಗಣಿಗಳನ್ನು ಸ್ವಾಧೀನಪಡಿಸಿಕೊಂಡಿದೆ. 2007ರಲ್ಲಿ ಅದಾನಿ ಗ್ರೂಪ್ ಸೋಲಾರ್ ಪ್ಯಾನೆಲ್ ತಯಾರಿಸುವ ಘಟಕವನ್ನು ಶುರು ಮಾಡಿತು. ಅದಾನಿ ಗ್ರೂಪ್ ಗಣಿಗಾರಿಕೆ, ಬಂದರು, ವಿದ್ಯುತ್ ಶಕ್ತಿ, ಗ್ಯಾಸ್, ಗೃಹ ಉಪಯೋಗಿ ವಸ್ತುಗಳು, ಡೇಟಾ ಸೆಂಟರ್, ಏರ್ಪೋರ್ಟ್, ಡಿಫೆನ್ಸ್ ಹೀಗೆ ಎಲ್ಲ ಕ್ಷೇತ್ರಗಳಲ್ಲಿ ತನ್ನ ಸಾಮ್ರಾಜ್ಯವನ್ನು ವಿಸ್ತರಿಸಿದೆ. ಗೌತಮ್ ಅದಾನಿ ಕಾಲಿಡದ ಕ್ಷೇತ್ರಗಳಿಲ್ಲ. Adani Ports Special Economic Zone ಭಾರತದ ಅತಿದೊಡ್ಡ ಖಾಸಗಿ ಬಂದರು ನಿರ್ವಹಣಾ ಸಂಸ್ಥೆಯಾಗಿದೆ. ಇದು ಈಸ್ಟರ್ನ್ ಮತ್ತು ವೆಸ್ಟರ್ನ್ ಕೋಸ್ಟ್ಲೈನ್ನಲ್ಲಿ ಬರುವ 13 ಬಂದರುಗಳನ್ನು ಒಳಗೊಂಡಿದೆ. ಅದಾನಿ ಗ್ರೂಪ್ನ ಹಸಿರು ಶಕ್ತಿ ಇದು ಜಗತ್ತಿನ ಅತಿದೊಡ್ಡ ಸೌರಶಕ್ತಿ ಉತ್ಪಾದನಾ ಕೇಂದ್ರಗಳಲ್ಲಿ ಒಂದು. ಅದಾನಿ ಟೋಟಲ್ ಗ್ಯಾಸ್ ಇದು ಭಾರತದ ಅತಿದೊಡ್ಡ ಸಿಟಿ ಗ್ಯಾಸ್ ಡಿಸ್ಟ್ರಿಬ್ಯೂಷನ್ ಸಂಸ್ಥೆಯಾಗಿದೆ. ಅದಾನಿ ಪವರ್ ಭಾರತದ ಅತಿದೊಡ್ಡ ಥರ್ಮಲ್ ಪವರ್ ಉತ್ಪಾದನಾ ಸಂಸ್ಥೆಯಾಗಿದೆ. ಅದಾನಿ ಎಂಟರ್ಪ್ರೈಸ್ ಇವತ್ತು ಭಾರತದ ಅತಿದೊಡ್ಡ ಕೋಲ್ ಮೈನಿಂಗ್ ಕಾಂಟ್ರಾಕ್ಟ್ ಹೊಂದಿದ ಸಂಸ್ಥೆಯಾಗಿದೆ. ಅದಾನಿ ಗ್ರೂಪ್ ಭಾರತದ ಅತಿದೊಡ್ಡ ಪ್ರೈವೇಟ್ ಏರ್ಪೋರ್ಟ್ ನಿರ್ವಹಣಾ ಸಂಸ್ಥೆಯಾಗಿದೆ. ಅದಾನಿ ಗ್ರೂಪ್ 8 ಏರ್ಪೋರ್ಟ್ಗಳನ್ನು ನಿಯಂತ್ರಿಸುತ್ತದೆ. ಅದಾನಿ ಪವರ್ ಟ್ರಾನ್ಸ್ಮಿಷನ್ ಭಾರತದ ಅತಿದೊಡ್ಡ ಖಾಸಗಿ ಟ್ರಾನ್ಸ್ಮಿಷನ್ ಡಿಸ್ಟ್ರಿಬ್ಯೂಷನ್ ಸಂಸ್ಥೆಯಾಗಿದೆ. ಅದಾನಿ ಗ್ರೂಪ್ ಅದಾನಿ ವಿಲ್ಮರ್ ಎಂಬ ಹೆಸರಿನಿಂದ Fortune refined oil, Fortune wheat flour, Fortune rice ಹೀಗೆ ಹಲವಾರು ಗೃಹ ಉಪಯೋಗಿ ವಸ್ತುಗಳನ್ನು ಮಾರಾಟ ಮಾಡುತ್ತದೆ. ಅದಾನಿ ಗ್ರೂಪ್ ವಿದೇಶಿ ಕಂಪನಿಗಳ ಜೊತೆ ಟೈ ಅಪ್ ಮಾಡಿಕೊಂಡು ಡೇಟಾ ಸೆಂಟರ್ಗಳನ್ನು ನಡೆಸುತ್ತದೆ. Adani Group Adani Defence and Aerospace ಎಂಬ ಹೆಸರನ್ನು ಇಟ್ಟುಕೊಂಡು ಡಿಫೆನ್ಸ್ ಮ್ಯಾನುಫ್ಯಾಕ್ಚರಿಂಗ್ನಲ್ಲಿ ತೊಡಗಿದೆ. ಇದರಿಂದ ಡಿಫೆನ್ಸ್ಗೆ ಸಂಬಂಧಿಸಿದ ವಸ್ತುಗಳ ಆಮದು ಕಡಿಮೆ ಆಗುತ್ತದೆ. ಇದು ದೇಶದ ಸುರಕ್ಷತೆಯ ದೃಷ್ಟಿಯಿಂದ ಮಹತ್ತರ ಪಾತ್ರವನ್ನು ವಹಿಸುತ್ತದೆ. ಅದಾನಿ ಗ್ರೂಪ್ ಭಾರತದ ಇನ್ಫ್ರಾಸ್ಟ್ರಕ್ಚರ್ ಅನ್ನು ಸುಧಾರಿಸುವಲ್ಲಿ ನಿರಂತರವಾಗಿ ಶ್ರಮಿಸುತ್ತಿದೆ ಮತ್ತು ಅದರ ಮುಂದಾಳತ್ವವನ್ನು ವಹಿಸಿದೆ. ಗೌತಮ್ ಅದಾನಿ ಕಟ್ಟಿ ಬೆಳೆಸಿದ ಅದಾನಿ ಸಾಮ್ರಾಜ್ಯ ಭಾರತದ ಆರ್ಥಿಕ ಪರಿಸ್ಥಿತಿಯನ್ನು ಹೆಚ್ಚಿಸುವಲ್ಲಿ ಮಹತ್ತರ ಪಾತ್ರವನ್ನು ವಹಿಸುತ್ತದೆ. ಗೌತಮ್ ಅದಾನಿ ಧಾರಾವಿ ರೀಡೆವಲಪ್ಮೆಂಟ್ ಪ್ರಾಜೆಕ್ಟ್ ಅನ್ನು ಕೈಗೆತ್ತಿಕೊಂಡಿದ್ದಾರೆ. 590 ಎಕರೆಯಲ್ಲಿರುವ ಜಗತ್ತಿನ ಅತಿದೊಡ್ಡ ಸ್ಲಮ್ ಇದಾಗಿದೆ. ಧಾರಾವಿಯನ್ನು ಮಾಡರ್ನ್ ಸಿಟಿಯಾಗಿ ಪರಿವರ್ತಿಸುವ ಪ್ರಾಜೆಕ್ಟ್ ಇದಾಗಿದೆ. ಈ ಪ್ರಾಜೆಕ್ಟಿಗಾಗಿ ಗೌತಮ್ ಅದಾನಿ 5069 ಕೋಟಿಯನ್ನು ಇನ್ವೆಸ್ಟ್ ಮಾಡಿದ್ದಾರೆ. ಧಾರಾವಿ ರೀಡೆವಲಪ್ಮೆಂಟ್ ಪ್ರಾಜೆಕ್ಟ್ನಲ್ಲಿ 80ರಷ್ಟು ಇನ್ವೆಸ್ಟ್ಮೆಂಟ್ ಅನ್ನು ಅದಾನಿ ಗ್ರೂಪ್, 20ರಷ್ಟು ಇನ್ವೆಸ್ಟ್ಮೆಂಟ್ ಅನ್ನು ಸರ್ಕಾರ ಮಾಡುತ್ತಿದೆ.
25 ವರ್ಷಗಳ ಹಿಂದೆ ಅದಾನಿ ಗ್ರೂಪ್ನ ಒಂದು ಶೇರ್ನ ಬೆಲೆ 150 ರೂಪಾಯಿ ಇತ್ತು. ಇವತ್ತು ಅದಾನಿ ಗ್ರೂಪ್ನ ಒಂದು ಷೇರಿನ ಬೆಲೆ 1 ಲಕ್ಷ ರೂಪಾಯಿ ಆಗಿದೆ. ಇದರರ್ಥ ಒಂದು ಷೇರಿನ ಬೆಲೆ 650 ಪಟ್ಟು ಹೆಚ್ಚಾಗಿದೆ ಎಂದು. ಗೌತಮ್ ಅದಾನಿ ಬೆಳೆದಂತೆ ಅವರ ಸುತ್ತಮುತ್ತ ಕಾಂಟ್ರವರ್ಸಿಗಳು ಮತ್ತು ಅವರನ್ನು ಕಾಲೆಳೆಯುವವರು ಬೆಳೆಯುತ್ತಲೇ ಬಂದಿದ್ದಾರೆ. ಗೌತಮ್ ಅದಾನಿ ರಾಜಕಾರಣಿಗಳ ಜೊತೆ ಉತ್ತಮ ಸಂಬಂಧವನ್ನು ಹೊಂದಿದ್ದಾರೆ. ಆದ್ದರಿಂದ ರಾಜಕಾರಣಿಗಳ ಸಹಾಯದಿಂದಲೇ ಗೌತಮ್ ಅದಾನಿ ಶ್ರೀಮಂತರಾಗಿದ್ದಾರೆ ಎಂದು ಟೀಕಿಸುವವರೂ ಇದ್ದಾರೆ. ಗೌತಮ್ ಅದಾನಿ ಯಾವುದೇ ಕಾಂಟ್ರವರ್ಸಿಗಳ ಬಗ್ಗೆ ತಲೆಕೆಡಿಸಿಕೊಳ್ಳದೆ ತಮ್ಮ ಲಕ್ಷ್ಯದತ್ತ ಹೆಜ್ಜೆ ಹಾಕುತ್ತಿದ್ದಾರೆ. ಗೌತಮ್ ಅದಾನಿಯವರಿಗೆ ನಿಮ್ಮ ಸಂಪತ್ತು ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತದೆ, ಇದರ ಫಾರ್ಮುಲಾ ಏನೆಂದು ಕೇಳಿದಾಗ ಗೌತಮ್ ಅದಾನಿ, ಇದು ಮ್ಯಾಥ್ಸ್, ಸೈನ್ಸ್, ಕೆಮಿಸ್ಟ್ರಿಯ ಫಾರ್ಮುಲಾ ಅಲ್ಲ, ಬಿಸ್ನೆಸ್ ಮತ್ತು ಪ್ರಾಕ್ಟಿಕಲ್ ಲೈಫಲ್ಲಿ ಒಂದೇ ಒಂದು ಫಾರ್ಮುಲಾ ಕೆಲಸಕ್ಕೆ ಬರುತ್ತದೆ, ಅದು ಪರಿಶ್ರಮ, ಪರಿಶ್ರಮ, ಪರಿಶ್ರಮ ಎಂದು ಹೇಳಿದ್ದಾರೆ. 16ನೇ ವಯಸ್ಸಿಗೆ ಕಾಲೇಜು ಬಿಟ್ಟ ಹುಡುಗ ಮುಂದೆ ಒಂದು ದಿನ ಕಾಲೇಜಿನ ಪಠ್ಯ ಪುಸ್ತಕಗಳಲ್ಲಿ ಒಂದು ಅಧ್ಯಯನವಾಗುವಷ್ಟು ಎತ್ತರಕ್ಕೆ ಬೆಳೆಯುತ್ತಾರೆ ಎಂದರೆ ಇದು ಸಾಧನೆಯಲ್ಲವೇ? ಗೌತಮ್ ಅದಾನಿಯವರು ಬೆಳೆದು ಬಂದ ಹಾದಿ ಅಸಂಖ್ಯಾತ ಯುವಕರಿಗೆ ಸ್ಫೂರ್ತಿದಾಯಕ. ಗೌತಮ್ ಅದಾನಿಯವರ ಕುರಿತಾದ ಇವತ್ತಿನ ಈ ವಿಡಿಯೋ ನಿಮಗಿಷ್ಟವಾಗಿದ್ದಲ್ಲಿ ಲೈಕ್, ಕಮೆಂಟ್, ಸಬ್ಸ್ಕ್ರೈಬ್ ಮೂಲಕ ನಿಮ್ಮ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿ. Thank you.